ಅಯ್ಯ ಬಳಸ್ಕೋತಾ ಇದ್ದಾರೆ, ಬಳಸ್ಕೋತಾ ಇದ್ದಾರೆ, ಎಲ್ಲ ಆಸ್ತಿನೂ ಒಪ್ಲೆ ಮಾಡಿಸ್ಕೊಂಡು ನನಗೆ ಚಿಪ್ ಕೊಡ್ತಾ ಇದ್ದಾನೆ.
ನಾನು ಮೀನಾ ಮದುವೆ ಆದಾಗಿಂದ ಹನಿಮೂನ್ಗೆ ಅಂತ ಎಲ್ಲೂ ಹೋಗೇ ಇಲ್ಲ. ಅದಕ್ಕೆ ಮಲೇಷ್ಯಾಗೆ ಹೋಗಿ ಬರೋಣ ಅಂತ ಪ್ಲ್ಯಾನು.
ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಆಸೆ ಸೀರಿಯಲ್ನಲ್ಲಿ ಟ್ವಿಸ್ಟ್ಗಳ ಮಜಾ ಹೇಗಿರುತ್ತೆ ಅಂದ್ರೆ, ಪ್ರೇಕ್ಷಕರಿಗೆ ಆ ಸೀರಿಯಲ್ ಯಾವತ್ತೂ ಬೋರಿಂಗ್ ಅನ್ಸಲ್ಲ. ಯಾಕೆಂದ್ರೆ ಈ ಸೀರಿಯಲ್ನಲ್ಲಿ ಸೀಕ್ರೆಟ್ ಒಳಗೊಂದು ಸೀಕ್ರೆಟ್ ಇದೆ, ಹಾಗೇನೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೂಡ ಇದೆ. ಇದೊಂಥರ ಸೀರಿಯಲ್ ಪ್ರಿಯರಿಗೆ ಕದಲದಂತೆ ಕೂರಿಸಿಕೊಳ್ಳುವ ಸೀರಿಯಲ್ ಎನ್ನಬಹುದು.
ಹನಿಮೂನ್ಗೆ ಅಪ್ಪ ಅಮ್ಮನ್ ಕರೀತಾ ಇರೋ ಏಕೈಕ ಭೂಪತಿ ನೀನೇ ಕಣೆ.
<laughs> ಗೊತ್ತಾಗೋಯ್ತಾ?
ಇತ್ತೀಚೆಗೆ ರೋಹಿಣಿ ಮನೋಜ್ ಹೇಳಿದ ಸುಳ್ಳು ಮನೆಯವರ ಮುಂದೆ ಬಯಲಾಗಿತ್ತು. ಆದ್ರೆ ಮನೋಜ್ ಹಳೆ ಲವರ್ ಛಾಯಾ ಹಣ ವಾಪಸ್ ಕೊಟ್ಟಿದ್ದ ವಿಚಾರ ಮನೆಯವರ ಮುಂದೆ ಬಾಯಿ ಬಿಡದಂತೆ ಮುಚ್ಚಿಟ್ಟಿದ್ರು. ಆದ್ರೆ ಸೂರ್ಯ ಮೀನರ ಜಾಣ್ಮೆಯಿಂದ ಈ ಸತ್ಯ ಹೊರಗೆ ಬಿತ್ತು. ಇದರಿಂದ ಮನೆಯಲ್ಲಿ ದೊಡ್ಡ ಗಲಾಟೆಯೂ ಆಗಿತ್ತು. ಒಂದಿಷ್ಟು ದಿನ ಅತ್ತೆ ಶಾಂತಿ ತನ್ನ ಮುದ್ದಿನ ಸೊಸೆ ರೋಹಿಣಿ ಮೇಲೆ ಮುನಿಸಿಕೊಂಡು ಮಾತು ಕೂಡ ಬಿಟ್ಟಿದ್ರು. ಅಬ್ಬಾ, ಸದ್ಯ ರೋಹಿಣಿಗೆ ಇನ್ನು ತಾಪತ್ರೆ ಮುಗೀತು ಅನ್ನೋದ್ರೊಳಗಡೆ ಇನ್ನೊಂದು ಕಂಟಕ ಶುರುವಾಗಿತ್ತು.
ನೀವು ಬಂದ್ರಿ ಅಂತೆಲ್ಲ ಖುಷಿ ಆದ್ವಿ, ಯಾಕೆ ಹೀಗೆ ಎದೆ ಹಿಡ್ಕೊಂಡು ನಿಂತಿದ್ದೀರಾ?
ನಿಮ್ ತಂದೆನ ಕೊಲೆ ಮಾಡ್ಬಿಟ್ಟಿದಾರಮ್ಮ.
ಅಂದ್ರೆ ಸೂರ್ಯ ಮೀನಾಗೆ ರೋಹಿಣಿ ಮೇಲೆ ದೊಡ್ಡ ಡೌಟ್ ಶುರುವಾಗಿತ್ತು. ಅದನ್ನು ಹೊರಗೆಳೆಯೋಕೆ ಅಂತ ಮಲೇಷ್ಯಾಕ್ಕೆ ಎಲ್ಲರೂ ಹೋಗೋಣ, ಅಲ್ಲಿ ರೋಹಿಣಿ ಫ್ಯಾಮಿಲಿಯನ್ನು ನೋಡಿ ಬರೋಣ ಅನ್ನೋ ಆಟ ಶುರು ಮಾಡಿದ್ರು. ಇದಕ್ಕೆಲ್ಲ ಮನೆಯವರು ಒಪ್ಪಿದ್ರೆ ರೋಹಿಣಿಗೆ ತಳಮಳ ಶುರುವಾಗಿತ್ತು. ಹೇಗಾದ್ರೂ ಮಾಡಿ ಈ ಪ್ಲಾನ್ ಉಲ್ಟಾ ಹೊಡೆಯುವಂತೆ ಮಾಡ್ಬೇಕಲ್ಲ ಅಂತ ರೋಹಿಣಿ ಹೊಸ ಕತೆ ಶುರು ಮಾಡಿದ್ಲು ಕಣ್ರಿ. ಇದು ಮೀನಾಗೆ ಗೊತ್ತಾಗಿದೆ.
ಏನ್ ಪರ್ಫಾರ್ಮೆನ್ಸ್ ಅಪ್ಪ ಇದು, ಭಾರಿ ಇದ್ದಾಳೆ ಈ ಹುಡ್ಗಿ.
ಅಂದ್ರೆ ರೋಹಿಣಿ ಪ್ಲಾನ್ ಹೇಗಿತ್ತು ಅಂದ್ರೆ, ಮಾವನಾಗಿ ಆಗಾಗ ಆಕ್ಟ್ ಮಾಡ್ತಿದ್ದ ಮೇಕೆ ಮಂಜಣ್ಣನ ಹಿಡಿದು ಹೊಸ ನಾಟಕ ಶುರು ಮಾಡಿದ್ಲು. ಟಿಪ್ ಟಾಪ್ ಆಗಿ ಬಂದ ಮಂಜಣ್ಣ ಕಣ್ಣೀರು ಹಾಕೊಂಡು ರೋಹಿಣಿ ನಿಮ್ಮಪ್ಪನ ಜೈಲಲ್ಲಿ ಕೊಲೆ ಮಾಡಿಬಿಟ್ರು ಅಂತ ಹೇಳ್ತಾನೆ. ಇದನ್ನು ಕೇಳಿ ತಲೆ ಸುತ್ತು ಬೀಳೋ ತರ ನಾಟಕ ಆಡ್ತಾಳೆ ರೋಹಿಣಿ. ಇದರಿಂದ ಮನೆಯವರ ಪ್ಲಾನ್ ಚೇಂಜ್ ಮಾಡಿ ಬಿಡ್ತಾಳೆ ರೋಹಿಣಿ. ಹೊರಗೆ ಬಂದು ತನ್ನ ನಾಟಕ ಸಕ್ಸಸ್ ಆಯ್ತು ಅನ್ನೋ ಖುಷಿಯಲ್ಲಿ ಆರಾಮಾಗಿ ಇರ್ತಾಳೆ. ಅದು ಮೀನಾ ಕಣ್ಣಿಗೆ ಬೀಳುತ್ತದೆ.
ಮಂಜಣ್ಣ, ತುಂಬಾ thanks. ನೀವ್ ಹೇಳಿದ್ದನ್ನ ಎಲ್ರು ನಂಬಿಟ್ರು. ರೋಹಿಣಿ.
ಅಂದ್ರೆ ಪ್ರೋಮೋದಲ್ಲಿ ಇರೋ ಪ್ರಕಾರ ಮಂಜಣ್ಣ, ರೋಹಿಣಿ ಹಾಗೂ ಫ್ರೆಂಡ್ ಪೂಜಾ ತಮ್ಮ ಪ್ಲಾನ್ ಸಕ್ಸಸ್ ಆಯ್ತು ಅನ್ನೋ ಖುಷಿಯಲ್ಲಿದ್ರು. ತುಂಬಾ thanks Manjanna, ನೀವ್ ಹೇಳಿದ್ನ ಎಲ್ಲರೂ ನಂಬಿ ಬಿಟ್ರು ಅಂತಾಳೆ. ಅದನ್ನು ಕೇಳಿಸಿಕೊಂಡ ಮೀನಾ ರೊಚ್ಚಿಗೆದ್ದು ರೋಹಿಣಿ ಮುಂದೆ ಆರ್ಭಟಿಸ್ತಾಳೆ. ಇದ್ರ ಬಗ್ಗೆ ನಾನು ಈಗಲೇ ಮನೆಯವರಿಗೆ ಹೇಳ್ತೀನಿ ಅಂತ ಹೊರಟ ಮೀನಾನ ತಡೆದು ರೋಹಿಣಿ ಚಾಕು ತೋರಿಸ್ತಾಳೆ. ಆದ್ರೆ ಇದಕ್ಕೆಲ್ಲ ಜಗ್ಗದ ಮೀನಾ ಅದೇ ಚಾಕುವಿನ ಕಸಿದುಕೊಂಡು ರೋಹಿಣಿಗೆ ಬಿಸಿ ಮುಟ್ಟಿಸ್ತಾಳೆ. ಸದ್ಯ ಮೀನಾ ಮುಂದೆ ರೋಹಿಣಿ ನಾಟಕ ಬಟ ಬಯಲಾಗಿದೆ. ಮೀನಾ ಇದನ್ನು ಮನೆಯವರ ಮುಂದೆ ಹೇಳ್ತಾಳಾ ಅಥವಾ ಮನೆಯವರಿಗೆ ಗೊತ್ತಾಗೋ ಮೊದಲು ರೋಹಿಣಿ ಬೇರೆ ಏನಾದ್ರೂ ಪ್ಲಾನ್ ಮಾಡ್ತಾಳಾ? ಇದು ಪ್ರೇಕ್ಷಕರಿಗೆ ಸದ್ಯಕ್ಕಿರುವ ಕುತೂಹಲ. ಅದನ್ನು ಕಾದು ನೋಡ್ಬೇಕಿದೆ.
ನೀನಿದ್ರೆ ತಾನೇ ನನ್ ಜೀವನ ಹಾಳಾಗೋದು.
ಇದಿಷ್ಟು ಇವತ್ತಿನ ಸುದ್ದಿ. ನಾನು ರಾಮ್ ಚೇತನ್. ಹೊಸ ಅಪ್ಡೇಟ್ ತಿಳಿಯೋಕೆ InsightRush news channel subscribe ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ.